24 ತಾಸಾಯ್ತು ನನಗ ನಿನಗ ಹಾಡಿಕೆ ನಡೆದಾವ.
ಆಹಾ.
ನಿನಗ ನೀರು ನಿನ್ನೆನೆ ಬಿಡಬೇಕಾಗಿತ್ತು, ಆದ್ರೆ ಇವತ್ತು ಬಿಡ್ತೀನಿ. ಏ ಬಾಬಾ,
ಏ ಮಕ್ಬೂಲ್ಯ,
ಹೆಚ್ಚ ಹೆಚ್ಚಿಗೆ ಮುದ ಅನಿಸ್ತೇನೆ ನಿಮ್ಮವರಿಗೆ.
ऐसा ऐसा कर रहे हैं, बगल में दुश्मन है, आंगन में पेट है, मैं क्या करूं?
ನಿಮ್ಮಂತ ನೀರು ಬಿಡೋರಿಗೆ ಬೋರ್ ಹಾಕ್ಲಿಕ್ಕೆ ತಯಾರು ಮಾಡ್ಯಾನ ಇದಕ್ಕೆ ಹೊರನಾಳ ಬಸವ ಮಾಸ್ತಾರ.
ಆಹಾ.
ಜಗ ಹುಟ್ಟುಕ್ಕಿಂತ ಮೊದಲ ರೇವಣ ಸಿದ್ಧ ಇದ್ದ ಏನು?
ಹಾ. ಇದ್ದ ಏನು?
ನೀನೇ ಸ್ತೋತ್ರ ಮಾಡಿದಿ.
ಹಾ.
ಹೌದು, ನಾನೇ ಮಾಡೀನಿ. ಹೇಳೋನು ನಾನೇ, ನಿನಗೆ ನೀರು ಬಿಡೋನು ನಾನೇ.
ಮಾತಾಡೋನು ಅವನೇ, ಹಾಡೋನು ಅವನೇ, ಎಲ್ಲಾನು ಮಾಡೋನು ಅವನೇ. ಭಾವ.
ಆ ಹುಡುಗನ ಹೆಸರು ಹೇಳ್ತಾನ ನೋಡ್ರಿ, ಗುಣಕಿ ಅಭಿಷೇಕ್ ಮ್ಯಾಳಿನ ಜೋಡಿ ಯಾಕೆ ಪವರ್ ನಿಂದಿಲ್ಲ?
ಏನತ್ತ?
ಹುಡುಗಂದ ಯಾಕೆ ತೆಗಿತಿ? ಮಾತಾಡವ ನೀ. ನಿಂದ ಏನಾರ ತಾಕತ್ತಿತ್ತಂದ್ರ ನಿನ್ನ ಮಾತಾಡ, ಹುಡುಗಂದ ಯಾಕೆ ಹಚ್ಚಿ ಇಲ್ಲಿ?
ಕ್ಯಾ ಭಿ ಕುಚ್ ಭಿ ಭಿ ನೈ ಚಂದ.
ನೀ ಏನು ಬಂದಿಯಲ್ಲ ಗಂಡ ಸತ್ ಹೇಳಿ ಮಾತಾಡ್ಲಿಕ್ಕೆ ಇವತ್ತ ನಿನ್ನ ತಿಂಡಿನೇ ಇತ್ತಪ್ಪ ಅಂತಂದ್ರ
ಹಾ. ಹಾ.
ಒಟ್ಟ ಹೇಳ್ತೇನ್ರಿ ನಿಮಗ, ತಮಗೆಲ್ಲ ಒಂದು ಮಾತು ಕೇಳೋದಾದ ಹಿರಿಯರಿಗೆ.
ಹಾ, ನೀನು ಪಕ್ಕ ಹೇಳ್ತೀನಿ. ಹಾ, ಹಚ್ಚು.
ಪರಮಾತ್ಮನ ಮಕ್ಕದಿಂದ ರೇವಣ ಸಿದ್ಧ ಹುಟ್ಟ್ಯಾನಂದ್ರ ಈ ಪ್ರಪಂಚ ಆದಿ ಹುಟ್ಟುಕಿಂತ ಮೊದಲು ಪರಮಾತ್ಮ ಅದಾನೋ ನೀ ಇಲ್ಲಿ ಹೇಳೇ ಮಾತು ಶುರು ಮಾಡ್ಬೇಕು ಮಾಸ್ತಾರ.
ಹಾ.
ಇಲ್ಲಿ ಕಂದ್ರ ನಿನ್ನ ಮಾತು ಬಂದ.
ಹೌದು.
ಐದು ಮುಖ ಪರಮಾತ್ಮಗ ಬಿಟ್ಟಿತ್ತು ಅಂದ್ರೆ ಹೇಳು, ನಾ ಮಾತಾಡಿದ ತಪ್ಪಾಗ್ಯದ ಒಪ್ಪಗೋತೀನಿ.
ಹಾ. ಹೌದು.
ಇಲ್ಲ, ಐದು ಮುಖ ಪರಮಾತ್ಮಗೆ ಸಂಬಂಧ ಆಗತ್ತೆ ಒಪ್ಪಗೊಂಡಿ, ನೀ ನನಗೆ ಹಿಡಿದಿದ್ದು ತಪ್ಪಾಗ್ಯದ ಒಪ್ಪಗೋಬೇಕು.
ಹಾ.
ಮುಂದಿನ ಸಂದಿಗೆ ಇದನ್ನ ಹೇಳೇ ನಿನ್ನ ಮಾತು ಶುರು ಆಗ್ಬೇಕು. ಅಲ್ಲಿ ತನ ನಿನ್ನ ಮಾತು ಬಂದ. ಇವತ್ತು ನಿನ್ನ ತಿಂಡಿ ಏನದ ನಿನ್ನ ಜೋಡಿ ಬಾ.
ಹೇಳೋಣ, ಅವನೇ ಹೇಳೋಣ. ನಿನ್ನ 24 ತಾಸು ಅಲ್ಲೇ ಇಳಿಬೇಕಾಗಿತ್ತು ನಿನ್ನ ನೀರ. ಏ
24 ತಾಸು ನಿನ್ನ ರಾತ್ರಿ ಶಂಕ ಹೊಡೆದು ಬಂದಿ. ಶಂಕ ಮತ್ತೊಬ್ಬರಿಗೆ ಫೋನ್ ಹಚ್ಚಿ ಕೇಳಿದಿ, ಬೂದ್ಯಾಳ ಹುಡುಗ ಕೇಳಿದ್ದಕ್ಕ.
ಕಿರ್ರ ಕಿರ್ರ. ಹಲೋ ರೀ ಬೂದಲ್ ಮಾಮ, ಹಿಂಗ್ ಕೇಳೇನ್ರಿ, ಹ್ಯಾಂಗ ಮಾಡುದು?
ಆ
ಹೌದು ಹೌದಾ?
ಆಗತ್ತಾನ.
ಆರಸ.
ಹೌದು.
ಗರವಿಲೆ ನಾಡದ.
ಹೌದು ಹೌದು.
ವಾಲ್ಯಾನ ನಾಶ. ನೀನೇ ನೀನೇ ಮೋತ್ಯ ಮಾಳಿಂಗ ಜಗದಾಗ ಜ್ಞಾನ ಪಾಸ. ಅರವಿಲ ದೊಡದವ ವಂದನ ರಸ ಗರವಿಲ ದೊಡದವ ವಂದನ ನಾಶ ನೇ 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 ಮುತ್ಯ ಮಾಳಿಂಗರಾಯ ಗಾಯನ ಪಾದ. ಅರವಿಲೆ ಬುಡದವ ಆಯನೋ ಅರಸ ಘರವಿಲೆ ನಡೆದವ ವಂದನ ಲಕ್ಷ. ಏ ಅಪ್ಪೆ. ನೀನೇ ನೀನೇ ಮುತ್ಯ ಮಾಳಿಂಗ ರಾಯ ಜಗದಾಗ ಜ್ಞಾನ ಪಾಸ.
Hello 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 hello.
ಏ ಅಣ್ಣ, ಒಂದ್ ಸ್ವಲ್ಪ ಸೌಂಡ್ ಸಣ್ಣ ನೋಡಿ ಅಣ್ಣ.
Hello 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 hello
Hello hello hello, my system. ಹಾ, ಬರಾಬರಿ.
Hello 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 hello. ಮರತ್ಯ ಲೋಕಕ್ಕಿತ್ತ ಮಾಳಪ್ಪನ ವಾಸ ಧಾರೋಡಗೀತ್ಯ ಗೋವಿನ ಬಳ್ಳಿಗೆ ಸಾವಿರ ಭಾಗ್ಯದ ಕಾವಲ ಮಾಡವಾಗಿ ಕಾಸ.
ಅದಕ್ಕ ಬಸವಣ್ಣ
ಏನಾಗ್ಯದ ಮಾತ? ಎಲ್ಲಿ ಬಂದವ ನಿಮ್ಮ ಎರಡನೇ ಸಂದಿನ ವಿಶೇಷ?
ಎರಡನೇ ಸಂದಿನ ವಿಶೇಷ ಹ್ಯಾಂಗ ನಡೆದಂದ್ರ,
ಏ ಹುಡುಗರು, ಏಯ್ I I
ಏ ಅಪ್ಪೆ ಈಗ
ಏಯ್, ನಿಮ್ಮ ಆಯಿ ಬಾತ್ ನಿಮ್ಮ ಆಯಿ
ಇನ್ನೇಗಿ ನೀನ್ ಮಾತಾಡದ್ನಲ್ಲ ಅವನಕ್ಕಿಂತ ಶಾಣೆ ಅದಿರಿ ನೀವು, ಸುಮ್ಮ ಕುಂದ್ರಿ.
ಹೋಗರಿ.
ಏಯ್ ಹೇಳುವಲ್ಲ ಕುರ್ಸಾಲೆ, ಹಿಂಗ್ಯಾಕ್ ಮಾಡ್ತೀರಿ?
ಹೆಂಗ್ ಮಾತಾಡ್ಲಕತ್ತ ನೀವ?
ಹೆಂಗ ಮಾತಾಡ್ತಾನ?
ಕಬರಿಗೇಡಿ ಕೈಯಾಗ ಕೊಬ್ಬರಿ ಪಟ್ಟಿ ಕೊಟ್ರು ಕೊಬ್ಬರಿ ತಿನ್ನೋದು ಬಿಟ್ಟು ಪಟ್ಟಿನೇ ತಿಂದಿತ್ತತ್ತ. ಹಾಂಗ ನಡೆದ ಅದೇ ಒಂದು
ಏನು ಹೆಚ್ಚುಕಡೆ ಮಾತಾಡು ಮಾಸ್ತರೊಂದು.
ಮಾತಾಡ ಒಂದು
ಹಾ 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 ಹಾ
ಏನತ್ತಾನ,
ಏನತ್ತಾನ?
24 ತಾಸಾಯ್ತು ನನಗ ನಿನಗ ಹಾಡಿಕೆ ನಡೆದಾವ, ನಿನಗ ನೀರು ನಿನ್ನೆನೆ ಬಿಡಬೇಕಾಗಿತ್ತು, ಆದ್ರೆ ಇವತ್ತು ಬಿಡ್ತೀನಿ.
ಹಾ ಹಾ
ಏ ಬಾಬಾ,
ಏ ಮಕ್ಬೂಲ್ಯ,
ಹೆಚ್ಚಿ ಹೆಚ್ಚಿಗೋ ಮುದ ಅನಿಸ್ತೀನಿ ನಿಮ್ಮವ್ರಿಗೆ.
ऐसा ऐसा कर रहा है, बगल में दुश्मन है, आंगन में पेट है, मैं क्या करूं? ಬಾ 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 ಚಂದ್ರಿ.
ಅದಕ್ಕೆ ಹೇಳೋದದ,
ಏನತ್ತ?
ಇವ ನೀರು ಬಿಡ್ತಾನತ್ತ ನೀರ,
ಏ ಎಲ್ಲಿ ಬಿಡ್ತೀಯೋ ನೀರ?
ನಿಮ್ಮಂತ ನೀರು ಬಿಡೋರಿಗೆ ಬೋರ್ ಹಾಕ್ಲಿಕ್ಕೆ ತಯಾರು ಮಾಡ್ಯಾನ. ಇದಕ್ಕೆ ಗೊರನಾಳ ಬಸವ ಮಾಸ್ತಾರ.
ಹಾ
ಎಲ್ಲಾದ ನಿನ್ನ ಕ್ಯಾಲ ಸುರುವಿನ ಸಂದ ಹ್ಯಾಂಗ ಮಾತಾಡಬೇಕು, ಏನ ಮಾತಾಡಬೇಕು
ಹಾ ಹೌದು ಹೌದು ತಂದನಪ್ಪ ಒಮ್ಮೆ ಗಜ್ಜಿಗೆ ನೀರ್ ಬಿಡವತ್ತಿವ.
ಹೇಳೋದು ಹ್ಯಾಂಗ?
ನಾ ಯಾರು, ಎಲ್ಲಿಂದ ಬಂದೀನಿ, ಏನು ಮಾತಾಡ್ಬೇಕು, ಈ ಊರೊಂದು ಏನು ಗಳಿಸ್ಕೊಂಡು ಹೋಯ್ಬೇಕಂತ ಮಾತು ಮಾತಾಡ್ಬೇಕು. ಮಾತಾಡಕತ್ರ ಧರ್ಮಕ್ಕೆ ದಕ್ಕೆ ಎತ್ತಿರ್ಬಾರ, ಕುಲಕ್ಕೆ ಕುಂದ ಹತ್ತಿರ್ಬಾರ, ಕುತ್ತಂತದ ಹೌದು ಹೌದು ಅಂತಿರ್ಬೇಕು. ಏನು ಮಾತಾಡ್ತೋ ಸುನಿಯಾ? ಹೆಡಕ್ ಮುರಿಯು ಆರಿ ಅವನಿಗೆ ಎಡ ಸುತ್ತು ಚಟಾದ್ರಿ ಒತ್ತು ಚುಚ್ಚು. ಗಪ್ಪರೆ ಗಪ್ಪರೆ.
ಹಲೋ, ಅದಕ್ಕ ಬಸವಣ್ಣ
ಏನಾಗಿದೀಪ್ಪ ಮಾತಾ?
ನಾ ಮಾರ್ಗ ಹಾಡಿದ್ದೆ.
ಹಾ ಹಾ, ಏನತ್ತ?
ಕಿರವಳ ಕುಂಕುಮ ಹಚ್ಚಾನ ಬೀರ ದೇವರ ಅರಬಳ ಭಂಡಾರ ಹಚ್ಚಾನೋ, ಲಿಂಗ ಬೀರಣ ದೇವರ ತೊಳೆದ ಶೃಂಗಾರ ಆಗ್ಯಾನು.
ಹೌದು ಹೌದು.
ಹಿಂಗ ಒಂದ್ ಹಾಡಿದ್ದೆ.
ಹಾ ಹಾ,
ಏನು ಸ್ತೋತ್ರ ಮಾಡ್ಬೇಕಾದ್ರೆ ಏನು ಮಾತಾಡಿದ್ದೆ?
ಏನು?
ಜಗದಾದಿ ಜಗದ್ಗುರು ರೇವಣ ಸಿದ್ಧ
ಹೌದು, ಜಗದಾದಿ ಜಗದ ಗುರು ರೇವಣ ಸಿದ್ಧ, ನೀ ಹಾರ ಹಾಕೋ ಇದ್ದ, ನೀ ಫೋಟೋ ಹೊಡ್ಕೋರು.
ಅವರತ್ತಾರ.
ಏನತ್ತ
ಜಗ ಹುಟ್ಟುಕಿಂತ ಮೊದಲು ರೇವಣ ಸಿದ್ಧ ಇದ್ದನೇನು,
ನೋಡು, ಜಗ ಹುಟ್ಟಕ್ಕಿಂತ ಮೊದಲ ರೇವಣ ಸಿದ್ಧ.
ಇದ್ದ ಏನಂತ ಕೇಳ್ತಾರ ಅವರು.
ಹೌದು ಹೌದು ಹೌದು.
ಜಗ ಹುಟ್ಟುಕಿಂತ ಮೊದಲ ರೇವಣ ಸಿದ್ಧ ಇದ್ದ ಏನು?
ಹಾ, ಇದ್ದ ಏನು?
ನೀನೇ ಸ್ತೋತ್ರ ಮಾಡಿದಿ.
ಹಾ,
ಹೌದು, ನಾನೇ ಮಾಡೀನಿ, ಹೇಳೋನು ನಾನೇ, ನಿನಗೆ ನೀರು ಬಿಡೋನು ನಾನೇ.
ಮಾತಾಡೋನು ಅವನೇ, ಹಾಡೋನು ಅವನೇ, ಎಲ್ಲಾನು ಮಾಡೋನು ಅವನೇ.
ಹೌದಿಲ್ಲ?
ಹೌದು.
ಅದಕ್ಕೆ ನಿನಗೊಂದು ಮಾತು ಹೇಳೋದದ ಮಾಸ್ತಾರ.
ಏನ್ ಹೇಳ್ಬೇಕತ್ತಿಪ್ಪ?
ಜಗದಾದಿ ಜಗದ್ಗುರು ರೇವಣ ಸಿದ್ಧ. ಹಿರಿಯರು ಸ್ವಲ್ಪ ವಿಚಾರ ಮಾಡ್ರಿ.
ಹೌದು, ಏನ್ ಹೇಳ?
ಬರೇ ಯಾಕಂದ್ರೆ ಹಾಡ್ಕಿ ಕಚಿಮಿಚಿ ಆಗಿರಬಾರ್ದು, ಹಾಡ್ಕಿ ಕಚಿಮಿಚಿ ಆಗಿರಬಾರ್ದು.
ಹಾ, ಹೌದು.
ವಿಷಯಕ್ಕೆ ಹಚ್ಚಿ ಹಾಡ್ಕಿ ಮಾಡುವ ಅವನಿಗೆ ಗಂಡಸತ್ತಾರ. ಬರೇ ಒಣ ಡಂಬಾಚಾರಿ ಆಗಿರಬಾರ್ದು ಇಲ್ಲಿ.
ಆ ಡಬ್ಬಿ ಬಡ್ದು ಗುಬ್ಬಿ ಅರ್ಸು ಪುರ್ರ ತುಕ್ಕೆ
ಎಂಥವು ಬಹಳ ಮಂದಿ ಅದಾರ ಡಬ್ಬಿ ಬಡ್ದು ಗುಬ್ಬಿ ಎಣಸವ್ರು.
ಎಲ್ಲಿದ್ದು ಭಾವ?
ಆ ಹುಡುಗನ ಹೆಸರು ಹೇಳ್ತಾನ ನೋಡ್ರಿ, ಗುಣಕಿ ಅಭಿಷೇಕ್ ಮ್ಯಾಳಿನ ಜೋಡಿ.
ಏನತ್ತ?
ಯಾಕ ಪವರ್ ನಿಂದಿಲ್ಲ, ಹುಡುಗಂದ ಯಾಕೆ ತೆಗಿತಿ ಮಾತಾಡವ ನೀ? ನಿಂದ ಏನಾರ ತಾಕತ್ತಿತ್ತಂದ್ರೆ ನಿಂದ ಮಾತಾಡ, ಹುಡುಗಂದ ಯಾಕೆ ಹಚ್ಚಿ ಇಲ್ಲಿ?
ಕ್ಯಾಬಿ ಕುಚ್ ಬಿಬಿ ನೈ. ಹುಡುಗ ಸಾರ್ಮದ ಹುಡುಗ ಗೊತ್ತಿಟ್ಟಿರು ನಿಂದಿದ್ರು
ಆ ಕೂಸಿಂದ ಏನಾರ ಒತ್ತಾಟಿ ಬಿಡು, ಆ ಕೂಸಿನ ವ್ಯವಹಾರಕ್ಕಿಲ್ಲ.
ನೀ ಅಲ್ಲ. ಆ ಕೂಸೆಟ್ಟು ಚಂದ.
ನೀ ಏನು ಬಂದಿಯಲ್ಲ ಗಂಡ ಸತ್ ಹೇಳಿ ಮಾತಾಡ್ಲಿಕ್ಕೆ ಇವತ್ತ ನಿನ್ನ ತಿಂಡಿನೇ ಇತ್ತಪ್ಪ ಅಂತಂದ್ರ
ಹಾ ಹಾ
ಒಟ್ಟ ಹೇಳ್ತೇನ್ರಿ ನಿಮಗ, ತಮಗೆಲ್ಲ ಒಂದು ಮಾತು ಕೇಳೋದಾದ ಹಿರಿಯರಿಗೆ.
ಹಾ, ನಿನ್ನ ಪಕ್ಕ ಹೇಳ್ತೀನಿ. ಹಾ, ಹಚ್ಚು.
ಸ್ವಲ್ಪ ಸ್ವಲ್ಪ ಶಾಂತ್ರಿ.
ಇವಂದು ಹೀಗೆ ಎದ್ದದ ಹೊಡಿ. ತಿಕ್ಕು ತಿಕ್ಕು ತಿಕ್ಕು. ಇಲ್ಲಿ ಇಲ್ಲಿ ಒಳಗಿಟ್ಟು ಹಾಕು.
ಇವತ್ ಇರ್ಲಿ ಗರಿ, ಕೂಗ ಹರಳಿ ಹೊಡೆಯಕ್ಕಿಂತ ಮೊದಲ ವಿಷಯ ಕೇಳ ಕೂಗ ಹರಳಿ ಹೊಡೆಯೋದು.
ಓ ಹಾ ಹಾ, ವಿಷಯ ಕೇಳಿ ಕೂಗ ಹೊಡ್ಸ್ಕೋಬೇಕು.
ಹಾ, ಸುಮ್ಮನೆ ಖಾಲಿ ಬಂಡ್ ಮಾಡಿ ಹಾಡಿಕೆ ಮಾಡೋದ್ರಿಂದ ಕೆಲಸ ಇಲ್ಲ ಇಲ್ಲಿ.
ಹಾ ಹಾ,
ವಿಷಯ ಮಾತಾಡಿ ಕೂಗ ಹೊಡ್ಸ್ಕೋಬೇಕಾಗ್ಯದ.
ಹೌದು.
ಜಗದಾದಿ ಜಗದ್ಗುರು ರೇವಣ ಸಿದ್ಧ ಹುಟ್ಟಿದ್ದು ಯಾರದಿಂದ?
ಹೌದು. ಯಾರದಿಂದ?
ಪರಮಾತ್ಮದ ಪಂಚಮುಖ ಅದವ.
ಹೌದು.
ಹಿರಿಯರ ಸ್ವಲ್ಪ ವಿಚಾರ ಮಾಡ್ರಿ. ಪರಮಾತ್ಮದ ಐದು ಮುಖ ಅದಾವ.
ಹಾ
ಐದು ಮುಖದ ಪೈಕಿ ಸದೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟ್ಯಾನ, ಇದು ಸತ್ಯ.
ಹುಟ್ಟುಬಾನ ಇಷ್ಟ. ಹೌದು.
ಹೌದ್ರೆ?
ಹಾ
ಮತ್ತ ಪರಮಾತ್ಮನ ಮುಖದಿಂದ ರೇವಣ ಸಿದ್ಧ ಹುಟ್ಟ್ಯಾನಂದ್ರ ಈ ಪ್ರಪಂಚ ಆದಿ ಹುಟ್ಟುಕಿಂತ ಮೊದಲು ಪರಮಾತ್ಮ ಅದಾನೋ ನೀ ಇಲ್ಲಿ ಹೇಳೇ ಮಾತು ಶುರು ಮಾಡ್ಬೇಕು ಮಾಸ್ತಾರ.
ಹಾ
ಇಲ್ಲಿ ಕಂದ್ರ ನಿನ್ನ ಮಾತು ಬಂದ.
ಹೌದು. ಯಾವೇ ಕುಚ್ ಬಿ ನೈ.
ಆದಿ ಹುಟ್ಟುಕಿಂತ ಮೊದಲು ಪರಮಾತ್ಮ ಅದಾನೇನು ಇಲ್ಲೋ.
ಹಾ
ಈ ಐದು ಮುಖದೊಳಗ ಪಂಚಮುಖದಿಂದ ಯಾರು ಸದೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟಿ ಬಂದಾನ.
ಹೌದು. ಹೌದು.
ಅದಕ್ಕಾಗಿ ಜಗದಾದಿ ಜಗದ್ಗುರು ರೇವಣ ಸಿದ್ಧ ಅನ್ನಬೇಕಾಗ್ಯಾದ.
ಹೌದು ಹೌದು ಹೌದು.
ಐದು ಮುಖ ಪರಮಾತ್ಮಗ ಬಿಟ್ಟಿತ್ತು ಅಂದ್ರೆ ಹೇಳು, ನಾ ಮಾತಾಡಿದ ತಪ್ಪಾಗ್ಯದ ಒಪ್ಪಗೋತೀನಿ.
ಹಾ ಹೌದು.
ಇಲ್ಲ, ಐದು ಮುಖ ಪರಮಾತ್ಮಗೆ ಸಂಬಂಧ ಆಗತ್ತೆ ಒಪ್ಪಗೊಂಡಿ, ನೀ ನನಗೆ ಹಿಡಿದಿದ್ದು ತಪ್ಪಾಗ್ಯಾದ ಒಪ್ಪಗೋಬೇಕು.
ಹಾ
ಮುಂದಿನ ಸಂದಿಗೆ ಇದನ್ನ ಹೇಳೇ ನಿನ್ನ ಮಾತು ಶುರು ಆಗ್ಬೇಕು. ಅಲ್ಲಿ ತನ ನಿನ್ನ ಮಾತು ಬಂದ.
ಸೊಕ್ಕಿಲ್ಲ ತಿರುಗು ಮಂದಿ ಮಿಕ್ಕಲ ಬಾಳ ಜಗದಾಗ. ನೀವು ರೊಕ್ಕ ರೂಪಾಯಿ ಕೊಟ್ಟಿದ್ ಇವತ್ತು 10,000 ರೂಪಾಯಿ ಕೊಟ್ಟಿದ್ ಒಂದು ಮನೆಗೆ ಹೋಗೋರ್ದಾಗ ಹಾಳು ಮಾಡ್ತೇವೆ. ನಿಮಗೆ ಪ್ರೀತಿ ವಿಶ್ವಾಸ ನಂಬಿಕೆ ಐತಲ್ರಿ, ಊರಾಗ ಮತ್ತೆ ಹೊಳ್ಳಿ ಬರ್ತೇವೆ ಅಂತ ಕೈ ಎತ್ತಿ ಹೇಳ್ತೀನಿ. ಅವ ಏನು ಮಾಡ್ತಾನ? ಮಾತಾಡು, ಹಾರ್ಯಾಡು, ಜಿಗದಾಡು, ಬೆಕ್ಕದ ಮಾಡು, ತಾಳ ಬರ್ಬೇಕು.
ಹೌದ್,
ತಾಳ್ನ್ಯಾಗ ತಾಳ ಗಯತ್ತೋ ತುಮರ ಮೇಲ ಗಯ ಅಂತ ಹೇಳ್ಯಾರ.
ತಾಳ್ಯಾಗ ಬರ್ಲಾಕ ಇವನಿಗೇನು ಹಾಡ್ಲಕ್ ಬರ್ತದ? ಗೊಡ್ಡ ಎರಡು ಮಾತೇ ಖರೆ ಅವಳು ಅಲ್ಲ. ನೀರ್ ಬಿಡ ಅವನು ಮಾರಿ ನೋಡ್ರಿ. ಇವತ್ತು ನಿನಗ ಹೊತ್ತು ಮುಳುಗುತ್ತನೂ ಟೈಮ್ ಅದ, ಇಲ್ಲಪ್ಪ ಅಂತಂದ್ರೆ ನಾಳೆಗೆ ಹೊತ್ತು ಅನ್ನುತ್ತನೂ ಟೈಮ್ ಅದ.
ಹಾ
ಏನು ನೀರ್ ಬಿಡ್ತಿ ಬಿಡು.
ಗೌಡ್ರ
ಆ ಹುಡುಗೊಂದು ವ್ಯವಹಾರ ಕಡೆಗಿಡು.
ಹಾ ಪಾಪ ಸಾಣದವು
ಇವತ್ತು ನಿನ್ನ ತಿಂಡಿ ಏನದ ನಿನ್ನ ಜೋಡಿ ಬಾ.
ಹೇಳಣ, ಅವನೇ ಹೇಳಣ. ನಿನ್ನೆ 24 ತಾಸು ಅಲ್ಲೇ ಇಳಿಬೇಕಾಗಿತ್ತು ನಿನ್ನೆ ನೀರು. ಏ
24 ತಾಸು ನಿನ್ನ ರಾತ್ರಿ ಶಂಕ ಹೊಡೆದು ಬಂದಿ. ಶಂಕ ಮತ್ತೊಬ್ಬರಿಗೆ ಫೋನ್ ಹಚ್ಚಿ ಕೇಳಿದಿ, ಬೂದ್ಯಾಳ ಹುಡುಗ ಕೇಳಿದ್ದಕ್ಕ.
ಕಿರ್ರ ಕಿರ್ರ ಹಲೋ ರೀ ಬುದಲ್ ಮಾಮ ಹಿಂಗ್ ಕೇಳೇನ್ರಿ, ಹ್ಯಾ ಮಾಡುದು?
ಅದಕ್ಕೆ ಇರ್ಲಿ, ಇದೊಂದು ಈಗ ಹೇಳಿನಿ.
ಹಾ ಹಾ ಹಾ
ಇನ್ನ ಬೀರಿ ದೇವರ ಅರಬಳ ಭಂಡಾರ ಕಿರುಬಳ ಕುಂಕುಮ ಯಾರು ಹಚ್ಚಾರ, ಎದ್ರ ಸಂಬಂಧ ಹಚ್ಚುತ್ತಾರ?
ಹಾ ಹಾ
ಏನಾದ್ರೂ ಬೀರಪ್ಪಗ ಅರಬಳ ಭಂಡಾರ ಕಿರುಬಳ ಕುಂಕುಮ ಆದ್ರಿ ಹಿರಿಯಾರು ಹಚ್ಚುತ್ತಿದ್ರಂದ್ರೆ ಹೌದನ್ನೋದು, ಇಲ್ಲ ಅಂದ್ರೆ ಇಲ್ಲ ಅನ್ನೋದು ಈ ಮಾತಿಗೆ.
ಹೌದು ಹೌದು.
ಯಾಕ ಅವ ಹಿಡದಾನಿದನ್ನ.
ದಂಡಿಗೆ ಹಚ್ಚುತ್ತನ ಮಂಗಳಾರತಿ ಒಟ್ಟ ಕುಚ್ಚಿ ಬಿಬಿ ನೈ ಯಾಕ್ರಿ? ಹಾ
ಅದಕ್ಕೆ ಹಂಗ ಮರತ್ಯ ಲೋಕಕ್ಕೆ ಮಾಳಪ್ಪನವಾಸ ಗಾರೋ ಗೀತ್ಯ ಗುರವಿನ ದಾಸ ಸಾವಿರ ಭಾಗ್ಯದ ಕಾವಲ ಮಾಡವಾಗಿ ಅಮೃತ ಮಾಯಿ ಅಚ್ಚು ಮೆಚ್ಚಿನ ಕೋಸ ಶರಣಣ ಶಟ್ಟಾಗ ಆಗ್ಯಾವ ಪ್ರಪಂಚ ಮಾಡಿ ಪರಮಾರ್ಥ ಗೆದ್ದಾನ ಎಲ್ಲ ಯಾವ ದೋಷ.
ಬರ್ಲಿ ಬರ್ಲಿ.
ನೋಡದವ ಆಗದಾನೋ ಅರಸ ಕರವೇಲೆ ನೋಡದವ ಹೋದನೋ ರಾಜ. ನೀನ ನೀನ ಮೋಸ ಮಾಡಿದರ ಜಗದೊಳಗನ ಪಾದ. ಹೌದು ಹುಲಿ ಬಾಯ್ ಬಾ ಬಿಡ್ರಿ ಕಡೆ ಬಿಡು ಅವನಿಗೆ ಬಾಯ್ ಬಾ.
ನೋಡು ಬಾ ಬಾ
ಅಡಿ ಏ ಸರ್ ದಾರಿ ಮಾಡಿ ನೀವು.
ಸರಿ ಸರಿ ಅಡಿ ಅಡಿ ಬಾ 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 ಹತ್ಕೋ ಹತ್ಕೋ ಬಲ್ಲ ಅಡಿ ಹಾರ ಹಾರ ಅಡಿ. ಹೌದಾ ಹುಲಿ ಹೌದಾ? ಹೆಂಗದ ನೋಡ್ರಿ ಇಟ್ಟಪ್ಪಾರ ಹಣ್ಣು.
ಏ ಅಮೃತ ಮಾಯತ್ತು ಮೆಚ್ಚಿನ ಕೋಸ ಶರಣಣ ಶರಣಾಗ ಪ್ರಪಂಚ ಮಾಡಿ ಪರಮಾರ್ಥ ಗೆದ್ದಾನ ಎಲ್ಲ ಯಾವ ದೋಷ. ಭಕ್ತಿ ಮಾಡ್ಯಾನ ನಲ್ಲಪ್ಪ ಭಾಳ.
ಎಷ್ಟು ಬೆರಸ
ಏ ಹುಚ್ಚಿ ಹಾಡಿದ್ರು ಹುಣ್ಣೂರು ಸಿದ್ದು ಕುಣಿದಾಡ್ಕೋತ ಎದ್ದು ಬಂದು ಹೆಗಲ ಮ್ಯಾಗ ಕೂತಾನೆ. ಹುಚ್ಚಿ ಹೆಂಗ್ ಬರಬೇಕು?
ಇದು
ನನ್ನಪ್ಪ ಹುಣ್ಣೂರು ಸಿದ್ದು ಬಂದು ಹೆಗಲ ಮ್ಯಾಗ ಕೂತಾನೆ, ನಿನ್ನ ತಿಂಡಿ ಏನಂತ ತೀರ್ಸ್ಕೊಂಡು ಹೋಗಿವತ್ತ
ಹೌದಾ? ಇದು ಇದು ಸಾಧಾರಣ ಕೂಸಲ್, ಇದು ಹುಲ್ಲೂರು ಸಿದ್ದಿ ಇವನೇ.
ನೋಡು. ಕಾಲಾಗ ಹಾಲುಗಡೆಗೆ ಎಟ್ಟು ಚಲ ಹಾಕೊಂಡು ಈಗ ಬಿಟ್ಟು ಬರೇ ನನ್ನ ಅಪ್ಪ ಹ್ಯಾಂಗ ಕುಳಿತಾನ ನೋಡು ಬರೇ ನನ್ನ ಸಂಗಾಟ.
ಹಾ ಹಾ ತಲೆಗಿಳಿಸೋದು ನೋಡು. ಅಡಿ ಅಡಿ ತಗೊಳ್ಳಿ ನನ್ನ ಮೇಲೆ ಇಟ್ಕೊಂಡು.
ಭಕ್ತಿ ಮಾಡ್ಯಾನ ನಲ್ಲಪ್ಪ ಬಹಳಷ್ಟ ವಿರಸ, ಎಟ್ಟ ಕಾಡಿದ್ರ ಗುರುವಿನ ಮೇಲೆ ರಸ. ಕೊಟ್ಟು ಹಣೆನ ಮನಸ್ಸು ಭಕ್ತಿ ಮಾಡ್ಯಾನ ಬಹಳಷ್ಟ ಬಿರುಸ, ಎಟ್ಟ ಕಾಡಿದ ಗುರುವಿನ ಮ್ಯಾಲೆ ಎರಸ, ಅಳಿದ ಗುರುವಿಗೆ ಬೇಡಿದ ತಮ್ಮ ಮಾಡ್ಯಾನ ಮನಸ್ಸಲಸ. ಅದಕ್ಕ ಹಂಗ ಕೂಸೆದ್ದು ಕುಣದಿ ಆಡ್ಬೇಕು ಕೂಸ.
ಹಾ ಹಾ ಹಾಡ್ಲಕತ್ರ.
ಹೌದಿಲ್ಲ?
ಹೌದು.
ಸುಮ್ಮನೆ ಹ್ಯಾಂಗರೆ ಭಂಡಾಚಾರ ಮಾಡ್ತೀನಿ, ಡಾಂಬರಾಟ ಮಾಡ್ತೀನಿ ಅಂದ್ರೆ ಕೆಲಸ ಕೊಡುದಲ್ಲ ಬಾಬಾ.
ಹೌದು.
ಯಾಕಂದ್ರ ನೀ ಯಾರ ಹೆಸರು ಮ್ಯಾಗರೆ ಮೆಕ್ಕಿತೀನಿ ಸುಟ್ಕೊಳಕ್ ಬಂದೀನಿ.
ಹಾ. ಹಾ.
ನಿಂದ ಏನದ ಇವತ್ತು ಮಾತಾಡು, ನಿಂದ ಏನದ ಕುಮಿ ತೀರಿಸುವ.
ಹಾ.
ನನ್ನಪ್ಪ ಹುನ್ನೂರು ಸಿದ್ದನ ಆಶೀರ್ವಾದ ಅಂತೂ ನನಗಾಗ್ಯಾದ.
ಹಾ.
ಹೊತ್ತು ಮುಣುಗುದ್ರಾಗ ನಿನಗ ಮಣ್ಣು ಕೂಡುದು ಮಾತ್ರ ಗಚ್ಚಿ.
ಹೌದಾ? ಗೌಡ್ರ, ಮಣ್ಣು ಕೊಡ್ತೀವಿ ಮಣ್ಣು ಕೊಡ್ತೀವಿ ಅಂತೀರಿ, ಹೆಂಗಸರಿಗೆ ಗಂಡಸನ್ನ ದೇವ್ರ ಅಂತ ಹೇಳ್ತಾರ.
ಹೌದು ಹೌದು.
ಮತ್ತ ಮಣ್ಣು ಕೊಟ್ರ ಗಪ್ರೆ ಹುಡುಗ್ರೆ.
ಸ್ವಲ್ಪ ಶಾಂತ ಅರ್ಪ.
ಬರ್ಲಿ.
ಹಗಲಿರುಳು ಕಾಣ್ತಿದ್ದ ಗುರುವಿನ ಕನಸ, ಕಂಡ ಕನಸ ಎಲ್ಲ ಮಾಡವ ನನಸ. ಅಷ್ಟಮದ ಸುಟ್ಟು ದೇವ್ರ ಧ್ಯಾನಿಯಾಗಿ ಮಾಡ್ಯಾನ ಮೃದು ಮನಸ. ಹಗಲಿರುಳು ಕಾಣ್ತಿದ್ದ ಗುರುವಿನ ಕನಸ, ಕಂಡ ಕನಸ ಎಲ್ಲ ಮಾಡ್ಯಾವ ನೆನಸ. ಅಷ್ಟಮದ ಸುಟ್ಟು ದಿವ್ಯ ಧ್ಯಾನಿಯಾಗಿ ಮಾಡ್ಯ ಮಾಳಿಂಗರಾಯಂದು ಕುರಿಕಾಯು ಕೆಲಸ, ಕಳ ತೆಗೆದು ಆತನ ಹೊಲಸ. ಸತ್ಯ ನೋಡಿ ಮೆಚ್ಚಿಸಿವ ಪಾರ್ವತಿ ಬಿಟ್ಟರ ಕೈಲಾಸ. ಬಡತನದಾಗ ಬರಕ ಬೇಕು ನನ್ನ ವಂಶ, ಭಕ್ತರಿಗೆ ಶಿರತಾನ ಶಿವಗೋಡ ಹಗಟ. ಗೊಂಬಿನೊಳಗ ಹರ್ಷ ದೀಪ ಒಳಗೆ ಸುಖದ ಮೋಲಾಸ. ಬಡತನದಾಗ ಬರಕ ಬೇಕು ನನ್ನ ವಂಶ, ಭಕ್ತರಿಗೆ ಶಿರತಾನ ಶಿವಗೋಡ ಹರುಷ. ವರ್ಷ ನಂಬಿ ನನಗ ಹರ್ಷ ನೀ ಪವಗೆ ಸುತ್ತಲ ಮುಂಡಾಸ. ಬೂದ್ಯಾಳ ಜಾತ್ರೆಗೊಂದು ಬಾದ ನಿಮಿಷ ದಿವಸ ನೀಲಮನ ಗುಡಿ ಮ್ಯಾಲ ಬಂಗಾರ ಕಳಸ, ಹಾಡುದ ಶುದ್ಧ ಹಂಸ. ಹೊನ್ನೂರ ಜಾತ್ರೆಗೊಂದು ಚೌತಿ ಅಮಾಸಿ ದಿವಸ ಬೀರಪ್ಪನ ಗುಡಿ ಮ್ಯಾಲ ಬಂಗಾರ ಕಳಸ, ಹಾಡುದ ಶುದ್ಧ ಹಂಸ.